ನಮಸ್ಕಾರ. ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಕಳೆದ ಸಾಲಿನಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮೂರು ಅಂತ ಹೇಳಿ ನಡೆದುಕೊಂಡು ಬರ್ತಾ ಇರುವಂತದ್ದು. ಈ ಒಂದು ಪರೀಕ್ಷೆಗಳ ಮೌಲ್ಯಮಾಪನ ಪ್ರಕ್ರಿಯೆಗಳು ಈಗಾಗಲೇ ಪ್ರಾರಂಭವಾಗ್ತಾ ಇರುವಂತದ್ದಾಗಿದೆ. ಈ ಒಂದು ಮೌಲ್ಯಮಾಪನ ಕಾರ್ಯಕ್ಕೆ ಹಾಜರಾಗುವಂತಹ ಶಿಕ್ಷಕರು ಮತ್ತು ಮುಖ್ಯ ಗುರುಗಳು ಮೌಲ್ಯಮಾಪನ ಕಾರ್ಯಕ್ಕಾಗಿ ಬಿಡುಗಡೆ ಪತ್ರ ಮತ್ತು ಹಾಜರಾತಿಗಾಗಿ ವಿನಂತಿ ಪತ್ರಗಳನ್ನು ಸಲ್ಲಿಸಬೇಕಾಗಿರುವಂತದ್ದಾಗಿರ್ತದೆ. ಈ ಒಂದು ವಿಡಿಯೋದಲ್ಲಿ ಮೌಲ್ಯಮಾಪನ ಕಾರ್ಯಕ್ಕೆ ಬಿಡುಗಡೆ ಪತ್ರವನ್ನ ಯಾವ ರೀತಿಯಾಗಿ ಬರೆದುಕೊಳ್ಳಬಹುದು ಮತ್ತು ಹಾಜರಾತಿಗಾಗಿ ವಿನಂತಿ ಪತ್ರವನ್ನ ಯಾವ ರೀತಿಯಾಗಿ ಬರೆದುಕೊಳ್ಳಬಹುದು ಅನ್ನೋ ಒಂದು ಅಂಶವನ್ನ ನೋಡ್ಕೊಂಡು ಬರೋಣ. ಇದನ್ನ ಕೇವಲ ಮಾದರಿಗಾಗಿ ಮಾತ್ರ ನೋಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. ಈ ವಿಡಿಯೋದ ಕೊನೆಯಲ್ಲಿ ಇದರ ಒಂದು ಪಿ ಡಿ ಎಫ್ ಅನ್ನು ಸಹ ಯಾವ ರೀತಿಯಾಗಿ ಪಡೆದುಕೊಳ್ಳಬಹುದು ಅನ್ನೋದು ಅಂಶವನ್ನು ಸಹ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಸಹ ಮಾಡಬಹುದು. ಮೌಲ್ಯಮಾಪನ ಕಾರ್ಯಕ್ಕೆ ಬಿಡುಗಡೆ ಪತ್ರವನ್ನ ಯಾವ ರೀತಿಯಾಗಿ ಬರೆದುಕೊಳ್ಳಬಹುದು ಅನ್ನೋದನ್ನ ಈಗ ನೋಡ್ಕೊಂಡು ಬರೋಣ. ನಾವು ಮತ್ತೊಮ್ಮೆ ನೆನಪಿಸ್ತಾ ಇರುವಂತದ್ದು, ಇದು ಕೇವಲ ಮಾದರಿ ಮಾಡೆಲ್ಗಾಗಿ ಮಾತ್ರ ನಾವು ಬರೆದಿರುವಂತದ್ದಾಗಿದೆ. ಇಲ್ಲಿ ತಮ್ಮದೇ ರೀತಿಯಲ್ಲಿ ಇಂಡಿವಿಜುವಲ್ ಆಗಿ ಈ ಒಂದು ಬಿಡುಗಡೆ ಪತ್ರವನ್ನು ಸಹ ಬರೆದುಕೊಳ್ಳುವುದಕ್ಕೆ ಅವಕಾಶ ಇರುವಂತದ್ದಾಗಿದೆ. ಕೇವಲ ಮಾದರಿಗಾಗಿ ತೆಗೆದುಕೊಳ್ಬೇಕಾಗಿರುವಂತದ್ದು. ನಿಮ್ಮ ಅಭಿಪ್ರಾಯವನ್ನು ಸಹ ಕಮೆಂಟ್ ಮಾಡಿ ತಿಳಿಸಬಹುದು. ಏನಾದರೂ ಬದಲಾವಣೆಗಳಿದ್ದಲ್ಲೂ ಸಹ ಕಮೆಂಟ್ ಮಾಡಿ ತಿಳಿಸಬಹುದು. ಇಲ್ಲಿ ಇಂದ ಯಾರು ಮುಖ್ಯೋಪಾಧ್ಯಾಯರು ಅಥವಾ ಉಪಪ್ರಾಂಶುಪಾಲರು, ಕೆಲವೊಂದ್ ಕಡೆ ಪ್ರಾಂಶುಪಾಲರು ಇರುವಂತದ್ದು, ಇಲ್ಲಿ ವಿಳಾಸವನ್ನ ಬರೆದುಕೊಳ್ಳುವಂತದ್ದಾಗಿರ್ತದೆ. ಇನ್ನು ಗೆ ಯಾವ ಒಂದು ಶಿಕ್ಷಕರಿಗೆ ಬಿಡುಗಡೆಗೊಳಿಸ್ತಾ ಇರುವಂತದ್ದು ಅಥವಾ ಮುಖ್ಯ ಗುರುಗಳಾಗಿದ್ದಲ್ಲಿ ಮುಖ್ಯ ಗುರುಗಳಿಗೆ ಬಿಡುಗಡೆ ಪತ್ರವನ್ನ ಸಹ ಇಲ್ಲಿ ಬರೆದುಕೊಳ್ಳಬಹುದಾಗಿರುವಂತದ್ದಾಗಿದೆ. ಇನ್ನು ವಿಷಯದಲ್ಲಿ ಮೌಲ್ಯಮಾಪನ ಕೇಂದ್ರಕ್ಕೆ ಸಹಾಯಕ ಅಥವಾ ಉಪಮುಖ್ಯ ಮೌಲ್ಯಮಾಪಕರಾಗಿ ತಮ್ಮನ್ನು ಬಿಡುಗಡೆಗೊಳಿಸುತ್ತಿರುವ ಕುರಿತು ಅಂತ ಹೇಳಿ ಆ ವಿಷಯದಲ್ಲಿ. ನೆಕ್ಸ್ಟ್ ಉಲ್ಲೇಖ, ಮಾನ್ಯ ಅಧ್ಯಕ್ಷರು K S E A B ರವರ ಮೌಲ್ಯಮಾಪಕರ ನೇಮಕಾತಿ ಆದೇಶ ಪತ್ರ. ಈಗಾಗಲೇ ಆದೇಶ ಪತ್ರಗಳು ವೆಬ್ಸೈಟ್ ನಲ್ಲಿ ಬಿಡುಗಡೆ ಆಗಿರುವಂತದ್ದಾಗಿರ್ತದೆ. ಆ ಒಂದು ಆದೇಶ ಪತ್ರಗಳ ಉಲ್ಲೇಖ ಇರುವಂತದ್ದು. ಇನ್ನು ಇದಾದ ನಂತರ ಇಲ್ಲಿ ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ತಮ್ಮನ್ನು ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬರೆದುಕೊಳ್ಳುವುದಕ್ಕೆ ನಾವು ಅವಕಾಶವನ್ನು ಬಿಟ್ಟಿರುವಂತದ್ದಾಗಿದೆ. ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದು ಇಲ್ಲಿ ಬರೆದುಕೊಳ್ಬಹುದಾಗಿರುವಂತದ್ದು. ನೆಕ್ಸ್ಟ್ ಇಯರ್ ಆಗಿದ್ದಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಬರೆದುಕೊಳ್ಳೋದಕ್ಕೂ ಸಹ ಅವಕಾಶ ಇರಲಿ ಅಂತ ಹೇಳಿ ಹಾಗೆ ಬಿಟ್ಟಿರುವಂತದ್ದಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪರೀಕ್ಷೆ ಒಂದಾಗಿದ್ದಲ್ಲಿ ಒಂದು ಟಿಕ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಪರೀಕ್ಷೆ ಎರಡಕ್ಕೆ ಬಂದಿದ್ದಲ್ಲಿ ಎರಡು ಟಿಕ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಪರೀಕ್ಷೆ ಒಂದರ ಮೌಲ್ಯಮಾಪನ ಕಾರ್ಯಕ್ಕೆ ಸಹಾಯಕ ಅಥವಾ ಉಪಮುಖ್ಯ ಮೌಲ್ಯಮಾಪಕರಾಗಿ ಉಲ್ಲೇಖಿತ ಆದೇಶದ ಪ್ರಕಾರವಾಗಿ ನೇಮಕ ಮಾಡಲಾಗಿದ್ದು, ಮೌಲ್ಯಮಾಪನ ಕೇಂದ್ರ ಯಾವ ಒಂದು ಕೇಂದ್ರ ಇರ್ತದೆ, ಇಲ್ಲಿ ಕೇಂದ್ರ ಮತ್ತು ಕೇಂದ್ರದ ಸಂಕೇತ, ವಿಷಯ, ವಿಷಯದ ಸಂಕೇತ, ದಿನಾಂಕ, ಯಾವ ದಿನಾಂಕದಿಂದ ಪ್ರಾರಂಭವಾಗುವುದೋ ಆ ದಿನಾಂಕವನ್ನ ಆದೇಶದಲ್ಲಿರುವಂತಹ ದಿನಾಂಕವನ್ನು ಹಾಕಬೇಕಾಗಿರುವಂತದ್ದು. ಮೌಲ್ಯಮಾಪನ ಕಾರ್ಯದಲ್ಲಿ ತಮ್ಮ ಆದೇಶ ಪ್ರತಿ ವೇತನ ಪ್ರಮಾಣ ಪತ್ರ, ರಿಸಿಪಿಯೆಂಟ್ ಐಡಿ ಮತ್ತು ಇತ್ತೀಚಿನ ಸ್ಟ್ಯಾಂಪ್ ಸೈಜ್ ಭಾವಚಿತ್ರ ಇವುಗಳೊಂದಿಗೆ ನೇಮಕಾತಿ ಪತ್ರದಲ್ಲಿ ಸೂಚಿಸಿರುವ ದಿನಾಂಕ ಮತ್ತು ಸಮಯಕ್ಕೆ ಸರಿಯಾಗಿ ಹಾಜರಾಗಿ ವರದಿ ಮಾಡಿಕೊಳ್ಳಲು ಮತ್ತು ಮೌಲ್ಯಮಾಪನ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಲು ಸೂಚಿಸಿದೆ ಅಂತ ಹೇಳಿ ಇಲ್ಲಿ ಬರೆದಿರುವಂತದ್ದಾಗಿದೆ. ಇಲ್ಲಿ ಸ್ಥಳ ಹಾಕೊಳ್ಬೇಕಾಗಿರುವಂತಹ, ದಿನಾಂಕ ಹಾಕಬೇಕಾಗಿರುವಂತದ್ದು. ಇಲ್ಲಿ ಮುಖ್ಯೋಪಾಧ್ಯಾಯರು ಅಥವಾ ಉಪಪ್ರಾಂಶುಪಾಲರಾಗಿದ್ದಲ್ಲಿ ಉಪಪ್ರಾಂಶುಪಾಲರ ಆ ಒಂದು ಇದನ್ನ ಟಿಕ್ ಮಾಡ್ಕೊಳ್ಬಹುದಕ್ಕೆ ಅವಕಾಶ ಇರುವಂತದ್ದಾಗಿರುವಂತದ್ದಾಗಿದೆ. ಇನ್ನು ಮೌಲ್ಯಮಾಪನ ಕಾರ್ಯಕ್ಕೆ ಹಾಜರಾಗಲು ಮನವಿ ಪತ್ರವನ್ನ ಯಾವ ರೀತಿಯಾಗಿ ಬರೀಬಹುದು ಅನ್ನೋ ಒಂದು ಮಾಡೆಲ್ ಆಗಿರುವಂತದ್ದನ್ನ ನೀವು ಇಲ್ಲಿ ಗಮನಿಸಬಹುದು. ಇಂದ ಯಾರು ಇಲ್ಲಿ ಬರಿತಾ ಇರುವಂತಹ, ಇಂದ ಸಹ ಶಿಕ್ಷಕರು ಅಥವಾ ಮುಖ್ಯೋಪಾಧ್ಯಾಯರು, ಇಲ್ಲಿ ಪ್ರೌಢಶಾಲೆ ಅಥವಾ ಇಲ್ಲಿ ಕೆಲವೊಂದು ಪದವಿ ಪೂರ್ವ ಕಾಲೇಜುಗಳು ಮತ್ತು ಪ್ರೌಢಶಾಲೆಗಳು ಸಂಯುಕ್ತ ಇದ್ದಲ್ಲಿ ಸಂಯುಕ್ತವನ್ನ ಹಾಕೊಳ್ಬಹುದಾಗಿರುವಂತದ್ದು ಇಲ್ಲಿ ತಾಲೂಕು ಜಿಲ್ಲೆ. ಇನ್ನು ಗೆ ಜಂಟಿ ಮೌಲ್ಯಮಾಪಕರು ಎಸ್ ಎಸ್ ಎಲ್ ಸಿ ಮೌಲ್ಯಮಾಪನ ಕೇಂದ್ರ ಡ್ಯಾಶ್ ಎಲ್ಲಿರುತ್ತೋ ಅದನ್ನು ಹಾಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಏನಾದ್ರೂ ಗೇಗೆ ವಿಳಾಸಗಳು ಬದಲಾವಣೆ ಆಗಿದ್ದಲ್ಲಿ ಅಲ್ಲಿ ಇರುವಂತಹ ಆದೇಶದಲ್ಲಿರುವಂತಹ ವಿಳಾಸಗಳನ್ನ ಹಾಕೊಳ್ಬೇಕಾಗಿರುವಂತದ್ದಾಗಿದೆ. ಇನ್ನು ವಿಷಯ ಮೌಲ್ಯಮಾಪನ ಕೇಂದ್ರಕ್ಕೆ ಸಹಾಯಕ ಬಾರ್ ಉಪ ಮುಖ್ಯ ಮೌಲ್ಯಮಾಪಕರಾಗಿ ಹಾಜರುಪಡಿಸಿಕೊಳ್ಳುವ ಕುರಿತು ಅಂತೇಳಿ ಉಲ್ಲೇಖ ಮಾನ್ಯ ಅಧ್ಯಕ್ಷರು ಕೆ ಎಸ್ ಇ ಎ ಬಿ ಅವರ ಮೌಲ್ಯಮಾಪಕರ ನೇಮಕಾತಿ ಆದೇಶ ಪತ್ರ ಇರುವಂತದ್ದು. ಇನ್ನು ಎರಡನೇ ಉಲ್ಲೇಖ ಶಾಲೆಯಿಂದ ಬಿಡುಗಡೆ ಪತ್ರ ಇರುವಂತದ್ದು ಆಗಿರುವಂತದ್ದು. ಇನ್ನು ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ನಾನು ಡ್ಯಾಶ್ ಮೌಲ್ಯಮಾಪಕರ ಸಂಕೇತ ಯಾವ ಒಂದು ಸಂಕೇತ ಇರ್ತದೆ ಇಲ್ಲಿ ಹೆಸರು ಹಾಕೊಳ್ಬೇಕಾಗಿರುವಂತದ್ದು, ಸಂಕೇತ ಮೌಲ್ಯಮಾಪಕರ ಸಂಕೇತ ಆದೇಶ ಪ್ರತಿಯಲ್ಲಿರುವಂತಹ ಸಂಕೇತ ಹಾಕೊಳ್ಬೇಕಾಗಿರುವಂತದ್ದು. ಇನ್ನು ಯಾವ ವಿಷಯ ಆ ವಿಷಯದ ಸಂಕೇತ ಆಗಿದ್ದು ಇಲ್ಲಿ ವರ್ಷ ಹಾಕೊಳ್ಬೇಕಾಗಿರುವಂತದ್ದು. ಇಲ್ಲಿ ನಾವು ಮಾಡೆಲ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ತೆಗೆದುಕೊಂಡಾಗ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಾಕೊಳ್ಬಹುದಾಗಿರುವಂತದ್ದು. ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು, ಈಗ ಪರೀಕ್ಷೆ ಒಂದಕ್ಕೆ ತಗೊಂಡಾಗ ಒಂದ್ ತೆಗೆದುಕೊಳ್ಳುವಂತದ್ದಾಗಿರುತ್ತದೆ, ಎರಡನ್ನ ಇಲ್ಲಿ ಸ್ಟ್ರೈಕ್ ಔಟ್ ಮಾಡಬಹುದಾಗಿರುವಂತದ್ದು. ಇನ್ನು ಒಂದ್ ವೇಳೆ ಎರಡಕ್ಕೆ ತೆಗೆದುಕೊಳ್ತಾ ಇರುವಂತಹ ಸಂದರ್ಭದಲ್ಲಿ ಎರಡು ಮೂರು ಯಾವ್ದಿರುತ್ತೋ ಅದನ್ನ ಟಿಕ್ ಮಾಡ್ಕೊಳ್ಬಹುದು. ಮೌಲ್ಯಮಾಪನ ಕಾರ್ಯಕ್ಕೆ ಸಹಾಯಕ ಬಾರ್ ಉಪಮುಖ್ಯ ಮೌಲ್ಯಮಾಪಕರಾಗಿ ಉಲ್ಲೇಖಿತ ಆದೇಶದ ಪ್ರಕಾರವಾಗಿ ನೇಮಕಾತಿ ಹೊಂದಿ ಬಿಡುಗಡೆ ಹೊಂದಿರುತ್ತೇನೆ. ಆದ್ದರಿಂದ ಎಸ್ ಎಸ್ ಎಲ್ ಸಿ ಮೌಲ್ಯಮಾಪನ ಕಾರ್ಯಕ್ಕೆ ದಿನಾಂಕ ಡ್ಯಾಶ್ ಯಾವ ಒಂದು ದಿನಾಂಕದಿಂದ ಇರುತ್ತೋ ಆ ದಿನಾಂಕದಿಂದ ನನ್ನನ್ನು ಕರ್ತವ್ಯಕ್ಕೆ ಹಾಜರುಪಡಿಸಿಕೊಳ್ಳಲು ಈ ಮೂಲಕ ಕೋರಿಕೊಳ್ಳುತ್ತೇನೆ ಅಂತ ಹೇಳಿ ಇಲ್ಲಿ ಧನ್ಯವಾದಗಳೊಂದಿಗೆ. ಇನ್ನು ಸ್ಥಳ ದಿನಾಂಕ ಯಾವ್ದಿರುತ್ತೆ ದಿನಾಂಕ ಹಾಕುವಂತ ಸ್ಥಳ ಇರುವಂತಹ ಸ್ಥಳ ಇಂತಿ ತಮ್ಮ ವಿಶ್ವಾಸಿ ಇಲ್ಲಿ ಸಹಿ ಮಾಡಬೇಕಾಗಿರುವಂತದ್ದು. ನೆಕ್ಸ್ಟ್ ಇಲ್ಲಿ ಹೆಸರು ಒಂದು ಸೂಚಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಲಗತ್ತುಗಳಿಗೆ ಸಂಬಂಧಿಸಿದಂತೆ K S E A B ರವರ ಆದೇಶ ಪ್ರತಿ ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತದ್ದು. ಇನ್ನು ಶಾಲೆಯಿಂದ ಬಿಡುಗಡೆ ಪತ್ರ, ಇನ್ನು ವೇತನ ಪ್ರಮಾಣ ಪತ್ರ ಎಚ್ ಆರ್ ಎಂ ನಿಂದ ಪಡೆದಿರುವಂತಹ ವೇತನ ಪ್ರಮಾಣ ಪತ್ರ. ಇನ್ನು ಕೆಲವೊಂದು ಟೈಮ್ ನಲ್ಲಿ ರಿಸಿಪೆಂಟ್ ಐಡಿ ಬೇಕಾಗುವಂತದ್ದಾಗಿರ್ತದೆ. ಇನ್ನು ಬ್ಯಾಂಕ್ ವಿವರ ಯಾಕಂದಾಗ ಆನ್ಲೈನ್ ನಲ್ಲಿ ಅದನ್ನು ಚೆಕ್ ಮಾಡಿಕೊಳ್ಳುವುದಕ್ಕೆ, ಪರಿಶೀಲಿಸಿಕೊಳ್ಳುವುದಕ್ಕೆ ಬೇಕಾಗಿದ್ದಲ್ಲಿ ಇದನ್ನು ತಗೊಳ್ಬೇಕಾಗಿರುವಂತದ್ದು. ಇನ್ನು I D ಕಾರ್ಡ್ಗೋಸ್ಕರ ಸ್ಟ್ಯಾಂಪ್ ಸೈಜು ಅಥವಾ ಆ ಇನ್ನಿತರ ಒಂದು ಚಿಕ್ಕ ಗಾತ್ರದ ಭಾವಚಿತ್ರ ಒಂದನ್ನ ಇಲ್ಲಿ ಬರೆದಿರುವಂತದ್ದಾಗಿದೆ. ಇನ್ನಿತರ ಯಾವುದೇ ಲಗತ್ತುಗಳಿದ್ದಲ್ಲಿ ನೆಕ್ಸ್ಟ್ ಪಾಯಿಂಟ್ಸ್ ಗಳನ್ನು ಹಾಕಿ ಇಲ್ಲಿ ಬರೆದುಕೊಂಡು ಹೋಗಬಹುದಾಗಿರುವಂತದ್ದು.
ಈ ರೀತಿಯಾಗಿ ನಾವು ಮಾಡೆಲ್ ಆಗಿರುವಂತಹ ಇಲ್ಲಿ ಬಿಡುಗಡೆ ಪತ್ರ ಆಗಿರ್ಲಿ ಮತ್ತು ಹಾಜರಾತಿ ಪತ್ರಗಳನ್ನ ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದು. ಈಗಾಗಲೇ ಬಹಳಷ್ಟು ವರ್ಷಗಳ ಸೇವೆ ಸಲ್ಲಿಸಿರುವಂತವರಿಗೆ ಇದಕ್ಕೆ ಸಂಬಂಧಿಸಿರುವಂತಹ ರೀತಿಯಲ್ಲಿ ಬಹಳಷ್ಟು ಅನುಭವ ಇರುವಂತದ್ದಾಗಿರ್ತದೆ. ಯಾರಾದರೂ ಹೊಸದಾಗಿ ಜಾಯ್ನ್ ಆಗಿರುವಂತವ್ರು ನೋಡಿಕೊಳ್ಳುವುದಕ್ಕಾಗಿ ಈ ರೀತಿಯಾಗಿ ನಾವು ಪ್ರಯತ್ನಿಸಿರುವಂತದ್ದಾಗಿರುವಂತದ್ದಾಗಿದೆ. ಇದರ ಒಂದು ಪಿ ಡಿ ಎಫ್ ಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇವೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇದರ ಪಿ ಡಿ ಎಫ್ ಡೌನ್ಲೋಡ್ ಮಾಡಿಕೊಳ್ಳುವುದಕ್ಕಾಗಿ ಅವಕಾಶ ದೊರೆಯುವಂತದ್ದಾಗಿರ್ತದೆ. ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಳ್ಬಹುದು ಅಥವಾ ನಿಮ್ಮ ಒಂದು ಹ್ಯಾಂಡ್ ರೈಟಿಂಗ್ ನಿಂದ ಬರೆದುಕೊಳ್ಬೇಕಂದಲ್ಲಿ ನೀವು ಬರೆದುಕೊಂಡು ಸಹ ನೋಡ್ಕೊಳ್ಬಹುದಾಗಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.